ನಾವು ಚಿಕ್ಕಂದರಾಗಿದ್ದಾಗ ಹಳ್ಳಿಗಳಲ್ಲಿ ಈ ಶ್ರೀಮಂತ ಮನೆಯ ಹಿರಿಯ ಮಹಿಳೆಯರು ನಿತ್ಯ ದೇವಸ್ಥಾನಗಳ ಮುಂದಿನ ಅರಳಿಕಟ್ಟೆ ಕೆಳಗಿನ ಇರುವೆ ಗೂಡುಗಳಿಗೆ ಹೋಗಿ ಆಹಾರವನ್ನು ಅಂದರೆ ಅಕ್ಕಿ ಕಾಳನ್ನು ಹಾಕಿ ಬರ್ತಾಯಿದ್ರು. ಇದನ್ನು ನಾನು ಕುತೂಹಲದಿಂದ ನೋಡಿ ನಮ್ಮ ತಾಯಿಗೆ ಕೇಳ್ತಾ ಇದ್ದೆ, ಯಾಕಮ್ಮ ಅವರು ನಿತ್ಯ ಹೋಗಿ ಈ ಇರುವೆ ಗೂಡುಗಳಿಗೆ ಅಕ್ಕಿ ಹಾಕಿ ಬರ್ತಾರೆ, ಆಹಾರ ಕೊಟ್ಟು ಬರ್ತಾರೆ ಅಂತ. ಆಗ ನಮ್ಮಮ್ಮ ಹೇಳ್ತಿದ್ಲು, ಮುಂದೊಂದು ದಿನ ಬರಗಾಲ ಬರ್ತದೆ, ಆಗ ರೈತರು ಬಿತ್ತನೆ ಮಾಡಲಿಕ್ಕೆ ಬೀಜನೇ ಸಿಗಲ್ಲ, ಅಂಥ ಸಂದರ್ಭದಲ್ಲಿ ಇರುವೆಗಳೇ ಬೀಜವನ್ನು ಕೊಡ್ತವೆ. ಇರುವೆಗಳು ಬೀಜ ಕೊಡಬೇಕು ಅಂದರೆ ಈಗ ಇರುವಾಗ ನಾವು ಅವಕ್ಕೆ ಆಹಾರವನ್ನು ಕೊಡಬೇಕು ಅಂತ ಹೇಳ್ತಿದ್ರು. ಇದು ನಿಜಕ್ಕೂ ಸತ್ಯ ಅಂತಲೇ ನಾನು ಬಹಳ ದಿನ ನಂಬ್ಕೊಂಡಿದ್ದೆ. ಈ ಇರುವೆಗಳಲ್ಲಿ ಬಹಳ ಮುಖ್ಯವಾಗಿ ಕಪ್ಪಿರುವೆ ಮತ್ತು ಕೆಂಪಿರುವೆ ಅಂತ ಇರ್ತವೆ. ಈ ಕಪ್ಪಿರುವೆ ಶುಭದ ಸೂಚಕ ಅಂತ ಭಾವಿಸಿದರೆ, ಕೆಂಪಿರುವೆ ಅಶುಭ ಸೂಚಕ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಈ ನಮ್ಮ ಹಿಂದೂ ಧರ್ಮದ ಪುರಾಣಗಳ ಪ್ರಕಾರ ಇರುವೆಗಳು ವಿಷ್ಣುವಿಗೆ ಬಹಳ ಪ್ರಿಯವಾದ ಜೀವಿಗಳು ಅಂತ ಹೇಳಿ ಹೇಳ್ತಾರೆ. ಹಾಗೆ ಶಾಸ್ತ್ರದ ಪ್ರಕಾರ ಕಪ್ಪು ಇರುವೆಗಳು ಈ ಶನಿದೇವರ ಆಶೀರ್ವಾದದಿಂದ ಹುಟ್ಟಿವೆ ಅಂತ ನಂಬಲಾಗಿದೆ. ಇದೇ ಕಾರಣಕ್ಕೆ ಕಪ್ಪು ಇರುವೆಗಳಿಗೆ ಆಹಾರ ನೀಡೋದ್ರಿಂದ ಪುಣ್ಯ ಬರ್ತದೆ ಅಂತಲೂ ಕೂಡ ಶಾಸ್ತ್ರ ಹೇಳ್ತದೆ. ಪ್ರತಿದಿನ ನಾವು ಕಪ್ಪು ಇರುವೆ ಗೂಡುಗಳನ್ನು, ಅದರಲ್ಲಿಯೂ ದೇವಸ್ಥಾನ ಮುಂದೆ ಇರುವಂತಹ, ಅರಳಿ ಮರದ ಕೆಳಗೆ ಇರುವಂತಹ, ಬೇವಿನ ಮರದ ಕೆಳಗೆ ಇರುವಂತಹ ಈ ಕಪ್ಪು ಇರುವೆ ಗೂಡುಗಳನ್ನು ಹುಡುಕಿಕೊಂಡು ಹೋಗಿ ಅವುಗಳಿಗೆ ಈ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆ ಅಥವಾ ಬೆಲ್ಲವನ್ನು ಬೆರೆಸಿ ಆಹಾರ ನೀಡೋದ್ರಿಂದ ನಮಗೆ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ಹೇಗಪ್ಪ ಪುಣ್ಯ ಬರ್ತದೆ ಅಂದರೆ, ಆ ಇರುವೆಗಳಿಗೆ ನಾವು ನಿತ್ಯ ಹೋಗಿ ಆಹಾರ ನೀಡೋದ್ರಿಂದ ಅವು ನಮ್ಮನ್ನು ಗಮನಿಸ್ತವಂತೆ. ಗಮನಿಸಿ ಆ ಶನಿದೇವರಲ್ಲಿ ನಮ್ಮ ಪರವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತವಂತೆ. ಹೀಗಾಗಿ ಈ ನಮ್ಮ ಪರವಾಗಿ ಶನಿದೇವರಲ್ಲಿ ಈ ಕಪ್ಪು ಇರುವೆಗಳು ಪ್ರಾರ್ಥನೆ ಸಲ್ಲಿಸೋದ್ರಿಂದ ನಮಗೆ ಬಂದಿರುವಂತಹ ಸಂಕಷ್ಟಗಳು ದೂರವಾಗ್ತವೆ, ಮತ್ತು ಸಂಪತ್ತು ಲಭಿಸುತ್ತದೆ, ಸಂತೋಷ ಲಭಿಸುತ್ತದೆ ಅಂತ ಹೇಳಿ ಹಿಂದೂ ಪುರಾಣಗಳು ಸಾರುತ್ತವೆ. ಹಾಗೆ ಯಾರ ಜಾತಕದಲ್ಲಿ ಶನಿಯ ಪ್ರಭಾವ ಹೆಚ್ಚಿರ್ತದೋ ಅಂಥವರು ಇರುವೆಗಳಿಗೆ ಆಹಾರವನ್ನು ಕೊಡುವುದರ ಮೂಲಕ ಒಳ್ಳೆಯದಾಗ್ತದೆ ಅಂತೇಳಿ ಹೇಳ್ತಾರೆ. ಅದರಲ್ಲಿಯೂ ಶನಿವಾರ ಇರುವೆಗಳಿಗೆ ಬೆಲ್ಲ ತಿನ್ನಿಸೋದ್ರಿಂದ ಶನಿಯ ಅಶುಭ ಪರಿಣಾಮಗಳು ಕಡಿಮೆಯಾಗ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ನಮಗೇನಾದರೂ ಪೂರ್ವಜರ ಶಾಪವಿದ್ದರೆ ಇರುವೆಗಳಿಗೆ ಆಹಾರ ನೀಡುವ ಮೂಲಕ ಆ ಪೂರ್ವಜರ ಶಾಪವನ್ನು ಕಳೆದುಕೊಳ್ಬೋದು, ಮತ್ತು ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಅದೇ ರೀತಿ ಈ ಕಪ್ಪು ಇರುವೆಗಳು ಶನಿಗೆ ಮತ್ತು ವಿಷ್ಣುವಿಗೆ ಸಂಬಂಧಿಸಿದ್ದಂತೆ ಅಲ್ಲದೆ ರಾಹು ಮತ್ತು ಕೇತುವಿನ ಗ್ರಹಗಳಿಗೂ ಕೂಡ ಈ ಕಪ್ಪು ಇರುವೆಗಳು ಸಂಬಂಧಿಸಿದವಂತೆ. ಈ ಕಪ್ಪು ಇರುವೆಗಳಿಗೆ ಆಹಾರ ನೀಡೋದ್ರಿಂದ ಈ ರಾಹು ಮತ್ತು ಕೇತುಗಳಿಂದ ನಮಗೇನಾದ್ರು ಅಶುಭ ಪರಿಣಾಮಗಳು ಉಂಟಾಗುವಂತಿದ್ದರೆ ಅದು ನಾವು ನಿತ್ಯ ಈ ಇರುವೆಗೂಡುಗಳಿಗೆ, ಕಪ್ಪು ಇರುವೆಗೂಡುಗಳಿಗೆ ಆಹಾರ ನೀಡೋದ್ರ ಮೂಲಕ ಆ ರಾಹು ಮತ್ತು ಕೇತು ಗ್ರಹಗಳ ಅಶುಭ ಪರಿಣಾಮಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತಲೂ ಕೂಡ ಶಾಸ್ತ್ರ ಹೇಳ್ತದೆ. ಅದೇ ರೀತಿ ನಾವು ಯಾರಿಗಾದರೂ ಕೂಡ ಈ ಸಾಲವನ್ನು ಕೊಟ್ಟಿದ್ದು ಅವರು ಸಾಲವನ್ನು ವಾಪಸ್ ಹಿಂದಿರುಗಿಸದೆ ತುಂಬ ಕಾಟ ಕೊಡ್ತಾ ಇರ್ತಾರೆ, ಕೊಡೋದೇ ಇಲ್ಲ, ಹೇಳಿರ್ತಾರೆ ಕೊಡ್ತೀವಿ ಅಂತೇಳಿ ಕೊಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಇರುವೆಗೂಡುಗಳಿಗೆ ಆಹಾರವನ್ನು ನೀಡೋದ್ರ ಮೂಲಕ, ಅದರಲ್ಲೂ ಕೂಡ ಈ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯ ಆಹಾರವನ್ನು ಇರುವೆಗೂಡುಗಳಿಗೆ ನೀಡೋದ್ರಿಂದ ಸಾಲ ನಮಗೆ ಬೇಗ ಮರುಪಾವತಿ ಆಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಹೀಗಾಗಿಯೇ ಈ ಹೆಚ್ಚಿನದಾಗಿ ಈ ಪಟ್ಟಣಗಳಲ್ಲಿರುವಂತಹ, ನಗರಗಳಲ್ಲಿರುವಂತಹ ಸೇಟುಗಳು, ಅಂದರೆ ಏನು ವ್ಯಾಪಾರವನ್ನು ವಹಿವಾಟನ್ನೇ ಹೆಚ್ಚಾಗಿ ನಡೆಸ್ತಾ ಇರ್ತಾರೆ, ಸೇಟುಗಳು ನಿತ್ಯ ಈ ಇರುವೆಗೂಡುಗಳನ್ನು ಹುಡುಕಿಕೊಂಡು ಹೋಗಿ ಸಕ್ಕರೆ ಮತ್ತು ಅಕ್ಕಿ ಹಿಟ್ಟನ್ನು ಆಹಾರವನ್ನಾಗಿ ನೀಡಿ ಬರ್ತಾರೆ ಅಂತೇಳಿ ಕೂಡ ಹೇಳ್ತಾರೆ. ಇಷ್ಟಾಗಿಯೂ ಕೂಡ ಈ ನಮ್ಮ ಶಾಸ್ತ್ರ ಅಥವಾ ಜ್ಯೋತಿಷ್ಯ ಇರುವೆಗೂಡುಗಳಿಗೆ ಆಹಾರ ನೀಡುವಾಗ ನಾವು ವಹಿಸಬೇಕಾದಂತಹ ಎಚ್ಚರಿಕೆಯನ್ನು ಕೊಡ್ತದೆ. ಅದೇನಪ್ಪ ಅಂದರೆ, ನಮ್ಮ ಮನಸ್ಸಿನಲ್ಲಿ ಯಾವುದೇ ಸ್ವಾರ್ಥ ಭಾವನೆಯನ್ನು ಇಟ್ಕೊಳ್ಳದೆ ಇರುವೆಗಳಿಗೆ ಆಹಾರವನ್ನು ನೀಡಬೇಕಂತೆ. ಆಗ ಮಾತ್ರ ನಮ್ಮ ಐಶ್ವರ್ಯ ಹೆಚ್ಚಾಗ್ತದೆ, ನಮ್ಮ ಸಂತೋಷ ಹೆಚ್ಚಾಗ್ತದೆ, ನಮ್ಮ ಕಷ್ಟಗಳು ನಿವಾರಣೆಯಾಗ್ತವೆ ಅಂತೇಳಿ ಈ ಶಾಸ್ತ್ರ ನಮಗೆ ಹೇಳ್ತದೆ. ಇರುವೆಗೂಡುಗಳಿಗೆ ಆಹಾರ ನೀಡುವುದರ ಹಿಂದೆ ಇರುವಂತಹ ಈ ಮರ್ಮ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.